ನಮಸ್ಕಾರ, ದಿನ ಸಮಾಚಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಬೆಳಗ್ಗೆಯಿಂದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಏನೆಲ್ಲ ಬೆಳವಣಿಗೆಗಳು ನಡೆದಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾವು ನೋಡೋದಾದ್ರೆ ಆರ್ ಎಸ್ ಎಸ್ ವರ್ಸಸ್ ಸರ್ಕಾರ, R S S versus Priyank Kharge, ಈ ಹೋರಾಟ ಕಳೆದೊಂದು ವಾರದಿಂದ ನಡ್ಕೊಂಡು ಬರ್ತಾನೆ ಇದೆ. ಮೊದಲಿಗೆ ಪ್ರಿಯಾಂಕ್ ಖರ್ಗೆ ಅವರು ಸರ್ಕಾರಕ್ಕೆ ಒಂದು ಪತ್ರವನ್ನ ಬರೆದ್ರು. ಸರ್ಕಾರಿ ಸ್ಥಳಗಳಲ್ಲಿ, ಅನುದಾನಿತ ಶಾಲೆಗಳಲ್ಲಿ, ಪಾರ್ಕ್ಗಳಲ್ಲಿ ಮತ್ತು ಮುಜರಾಯಿ ಇಲಾಖೆಯ ವ್ಯಾಪ್ತಿಯ ದೇವಸ್ಥಾನಗಳಲ್ಲಿ ಯಾವುದೇ ರೀತಿಯ ಆರ್ ಎಸ್ ಎಸ್ ನ ಚಟುವಟಿಕೆಗಳನ್ನ ನಡೆಸೋದಕ್ಕೆ ನಿರ್ಬಂಧವನ್ನ ಹೇರಬೇಕು ಅಂತ ಬಿಜೆಪಿ ಅವರ ವಿರುದ್ಧ ಮುಗಿಬಿತ್ತು. ಅವಾಚ್ಯ ಪದಗಳ ನಿಂದನೆ ಆಯ್ತು. ಅನೇಕರು ಕರೆ ಮಾರಿ ಬೆದರಿಕೆ ಕರೆಗಳನ್ನು ಹಾಕಿದ್ರು. ಆದ್ರೆ ಇದೆಲ್ಲದರ ನಡುವೆ ನಿನ್ನೆ ಸಂಪುಟ ಸಭೆಯಲ್ಲಿ ಸರ್ಕಾರ ಆರ್ ಎಸ್ ಎಸ್ ಅನ್ನು ಒಳಗೊಂಡಂತೆ ಯಾವುದೇ ಖಾಸಗಿ ಸಂಸ್ಥೆಗಳು ಈ ತರದ ಕಾರ್ಯಕ್ರಮವನ್ನು ನಡೆಸಬೇಕು ಅಂತಂದ್ರೆ ಮೊದಲು ಅವರು ಪರವಾನಗಿಯನ್ನ ತೆಗೆದುಕೊಳ್ಬೇಕಾಗತ್ತೆ, ಸಕ್ಷಮ ಪ್ರಾಧಿಕಾರದಿಂದ, ಇಲಾಖೆಗಳಿಂದ ತೆಗೆದುಕೊಳ್ಬೇಕಾಗತ್ತೆ ಒಂದು ತೀರ್ಮಾನವನ್ನ ತೆಗೆದುಕೊಳ್ತು. ಇದಕ್ಕೂ ಕೂಡ ಬಿಜೆಪಿಗರು ಕಿಡಿಕಾರಿದ್ದಾರೆ. ಈ ನಡುವೆ ಮತ್ತೊಂದು ಪತ್ರವನ್ನ ಪ್ರಿಯಾಂಕ್ ಖರ್ಗೆ ಅವರು ಬರೆದ್ರು ಮುಖ್ಯಮಂತ್ರಿಗಳಿಗೆ. ಅದೇನು ಅಂತ ಅಂದ್ರೆ, ಸರ್ಕಾರಿ ನೌಕರರು ಆರ್ ಎಸ್ ಎಸ್ ನ ಅಧಿಕೃತ ಕಾರ್ಯಕ್ರಮಗಳಲ್ಲಿ ಅವರ ಸಮವಸ್ತ್ರವನ್ನ ಧರಿಸಿ ಭಾಗಿಯಾಗೋದಕ್ಕೆ ನಿರ್ಬಂಧವನ್ನ ವಿಧಿಸಬೇಕು ಅಂತ. ಇದಕ್ಕೆ ಅಂದ್ರೆ ಅಲ್ಲೇ ಡ್ರಾ ಅಲ್ಲೇ ಬಂಪರ್ ಅನ್ನೋ ರೀತಿಯಲ್ಲಿ ಇವತ್ತೇ ಮಹತ್ವದ ಬೆಳವಣಿಗೆ ಆಗಿದೆ. ರಾಯಚೂರು ಜಿಲ್ಲೆಯ ಸರಗೂರು ತಾಲೂಕಿನ ಓರ್ವ ಪಿ ಡಿ ಒ ಅವರು ಪ್ರವೀಣ್ ಕುಮಾರ್ ಅಂತ ಅವರು ಆರ್ ಎಸ್ ಎಸ್ ನ ಶತಮಾನೋತ್ಸವ ಕಾರ್ಯಕ್ರಮದ ಪಥಸಂಚಲನದಲ್ಲಿ ಸಮವಸ್ತ್ರದಲ್ಲಿ ಭಾಗಿಯಾಗಿದ್ರು. ಆ ಕಾರಣಕ್ಕಾಗಿ ಅವರನ್ನ ಅಮಾನತು ಮಾಡಲಾಗಿದೆ. ಅಂದ್ರೆ ಪ್ರಿಯಾಂಕ್ ಖರ್ಗೆ ಅವರು ಮಾಡಿರುವ ಮನವಿಗೆ ಸರ್ಕಾರ, ಅವರದ್ದೇ ಸರ್ಕಾರ ಸ್ಪಂದಿಸಿದೆ. ಅವರು ಹೇಳಿರುವಂತ ವಿಚಾರಗಳನ್ನ ಅತ್ಯಂತ ಶೀಘ್ರದಲ್ಲಿ ಜಾರಿಗೆ ತರೋದಕ್ಕೆ ಸರ್ಕಾರ ಮುಂದಾಗ್ತಿದೆ. ಈ ಕಾರಣಕ್ಕಾಗಿನೇ ಬಿಜೆಪಿ ಆರ್ ಅಶೋಕ್ ಅವ್ರು ಹೇಳ್ತಾ ಇರೋದು, ಇಲ್ಲಿ ಪ್ರಿಯಾಂಕ್ ಖರ್ಗೆ ಅವ್ರ ಮಾತಾ ಅಥವಾ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮಾತಾ, ಇವರ ಮುಖಾಂತರವಾಗಿ ಅದನ್ನ ಸಾಧಿಸಲಾಗ್ತಿದೆ ಅಂತ ತಪ್ಪೇನು ಅಂತ ಪ್ರಿಯಾಂಕ್ ಖರ್ಗೆ ಅವರು ಕೇಳ್ತಿದ್ದಾರೆ. ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾವು ಬರೀ ಆರ್ ಎಸ್ ಎಸ್ ಸಂಸ್ಥೆಗೆ ಮಾತ್ರ ಸೀಮಿತವಾಗಿ ಈ ನಿರ್ಧಾರವನ್ನ ತೆಗೆದುಕೊಂಡಿಲ್ಲ, ಯಾವುದೇ ಖಾಸಗಿ ಸಂಸ್ಥೆಗಳು ಈ ತರದ ಕಾರ್ಯಕ್ರಮವನ್ನ ಸರ್ಕಾರಿ ಸ್ಥಳದಲ್ಲಿ, ಅದು ಅನುದಾನಿತ ಶಾಲೆಗಳು, ಸರ್ಕಾರಿ ಶಾಲೆಗಳು, ಮುಜರಾಯಿ ಇಲಾಖೆಯ ವ್ಯಾಪ್ತಿಯ ದೇವಸ್ಥಾನಗಳು ಅಥವಾ ಪಾರ್ಕ್ಗಳು, ಸರ್ಕಾರಿ ಜಾಗಗಳಲ್ಲಿ ಈ ತರದ ಕಾರ್ಯಕ್ರಮಗಳನ್ನ ನೀವು ನಡೆಸಬೇಕು ಅಂತಂದ್ರೆ ಪರ್ಮಿಷನ್ ಅನ್ನು ತಗೋಬೇಕು. ಯಾಕೆ ನೀವು ಮಾಡಿರ್ಲಿಲ್ವಾ? ಎರಡ್ ಸಾವಿರದ ಹದಿಮೂರರಲ್ಲಿ ಜಗದೀಶ್ ಶೆಟ್ಟರ್ ಅವರು ಬಿಜೆಪಿ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಶೈಕ್ಷಣಿಕ ಸಂಸ್ಥೆಗಳ ಆವರಣದಲ್ಲಿ ಶೈಕ್ಷಣಿಕೇತರ ಯಾವುದೇ ಚಟುವಟಿಕೆಗಳಿಗೆ ಅವಕಾಶನ ನೀಡುವಂತಿಲ್ಲ ಅಂತ ಅಲ್ಲಿ ಒಂದು ರೂಲ್ಸ್ ಅನ್ನ ತರಲಾಗಿತ್ತು. ಅವರೇ ಒಂದು ರೂಲ್ಸ್ ಅನ್ನ ತಂದ ಸಂದರ್ಭದಲ್ಲಿ ಈಗ ಯಾಕೆ ವಿರೋಧ ಮಾಡ್ತೀರಿ ಅನ್ನೋ ಪ್ರಶ್ನೆ ಅವರದ್ದು. ಆ ಪ್ರಶ್ನೆ ಸರಿಯಾಗಿಯೇ ಇದೆ. ಮತ್ತು ಶಾಲೆ ಅಥವಾ ಸರ್ಕಾರಿ ವ್ಯವಸ್ಥೆ ಅಂತ ಅಂದ್ರೆ ಸರ್ಕಾರದ ಇಲಾಖೆಗೆ ಒಂದು ಬದ್ಧವಾಗಿ ಅಥವಾ ಸರ್ಕಾರದ ನೀತಿ ನಿರೂಪಣೆ ನಿಯಮಗಳಿಗೆ ಬದ್ಧವಾಗಿರ್ಬೇಕಾಗತ್ತೆ. ಹಾಗೇನೆ ಸರ್ಕಾರಿ ನೌಕರರು ಕೂಡ ಹಾಗೇನೆ, ಸರ್ಕಾರಿ ನೌಕರರು ಸರ್ಕಾರಕ್ಕೆ ಬದ್ಧರಾಗಿರ್ಬೇಕಾಗತ್ತೆ, ಆಡಳಿತಕ್ಕೆ ಬದ್ಧರಾಗಿರ್ಬೇಕಾಗತ್ತೆ. ಅವ್ರು ಯಾವುದೋ ಒಂದು ಸಂಘ ಸಂಸ್ಥೆಯ ಆ ಸಮವಸ್ತ್ರವನ್ನ ಧರಿಸಿ ಅದರ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದು, ಅದಕ್ಕೆ ಸರ್ಕಾರಿ ನೌಕರರ ನಿಯಮಗಳಲ್ಲಿ ಅವಕಾಶ ಇಲ್ಲ. ಅದು ಬರೀ ಆರ್ ಎಸ್ ಎಸ್ ಅಂತಾನೆ ಅಲ್ಲ, ಬೇರೆ ಯಾವುದೇ ಯಾವುದೇ ಧರ್ಮದ ಅಥವಾ ಯಾವುದೇ ಆ ವಿಚಾರ ಇರ್ಲಿ, ಅವರು ಆ ತರದ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗೋ ಹಾಗಿಲ್ಲ. ಅದಕ್ಕೆ ಸರ್ಟನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ, ಸರ್ಕಾರಿ ನೌಕರರಿಗೆ ನಿಯಮಗಳಿದೆ, ಆ ನಿಯಮಗಳ ವ್ಯಾಪ್ತಿಯಲ್ಲಿ ಇದು ಬರೋದಿಲ್ಲ, ಆ ಕಾರಣಕ್ಕಾಗಿ ಹಾಗೆ ಭಾಗವಹಿಸಿದ್ರೆ ಕ್ರಮ ತೆಗೆದುಕೊಳ್ಳಲಾಗತ್ತೆ ಅಂತ ಹೇಳಿದ್ರು. ಅದೇ ರೀತಿಯಲ್ಲಿ ಓರ್ವ ಪಿಡಿಒ ವಿರುದ್ಧ ಕ್ರಮ ಕೂಡ ಆಗಿದೆ. ಆದ್ರೆ ಬಿಜೆಪಿ ಅವರು ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಿಯಾಂಕ್ ಖರ್ಗೆ ಅವರನ್ನ ವಿರೋಧಿಸ್ತಾ ಇದ್ದಾರೆ. ಹಾಗೇನೆ ಕೇಂದ್ರ ಮಂತ್ರಿ ಕುಮಾರಸ್ವಾಮಿ ಅವರು ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅವ್ರು ಹೇಳಿದ್ದಾರೆ, ಗೋಡ್ಸೆ ಮಹಾತ್ಮ ಗಾಂಧಿ ಅವರನ್ನ ಕೊಂದ ಸಂದರ್ಭದಲ್ಲಿ ನೆಹರು ಅವರವರು, ಆ ಸಂದರ್ಭದಲ್ಲಿ ವಲ್ಲಭಾಬಾಯಿ ಪಟೇಲ್ ಅವರಿದ್ರು, ಆ ಸಂದರ್ಭ ನೀವು ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಿದ್ರಿ, ಅದನ್ನ ಯಾಕೆ ಲಿಫ್ಟ್ ಮಾಡಿದ್ರಿ, ಅದನ್ನ ಯಾಕೆ ವಾಪಸ್ ಪಡ್ಕೊಂಡ್ರಿ? ನೀವೀಗ ನಿಷೇಧ ಮಾಡೋದಕ್ಕೆ ಆಗೋದಿಲ್ಲ, ಆದ್ರೆ ಕೆಲವು ರೂಲ್ಸ್ ಗಳನ್ನ ತರಬಹುದಷ್ಟೇ, ಅಷ್ಟು ಮಾತ್ರ ಸಾಧ್ಯ ಅಂತ. ಅದು ನಿಜ ಕೂಡ. ಆ ಕಾಂಗ್ರೆಸ್ ಸರ್ಕಾರಕ್ಕೆ ಈ ಶತಮಾನದಲ್ಲಿ ಅಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದ ಎರಡ್ ಸಾವಿರದ ಇಪ್ಪತ್ತೈದು ನೂರು ವರ್ಷಗಳ ಅವಧಿಯಲ್ಲಿ ಆರ್ ಎಸ್ ಎಸ್ ತನ್ನ ಕಾರ್ಯಚಟುವಟಿಕೆಯನ್ನ ಈ ಮಟ್ಟದಲ್ಲಿ ವ್ಯಾಪಿಸೋದಕ್ಕೆ ಅಥವಾ ಅದಕ್ಕೆ ಒಂದು ಉತ್ತರದಾಯಿತ್ವವನ್ನ ಕೊಡ್ಸೋದಕ್ಕೆ, ಯಾಕೆಂದ್ರೆ ಇಲ್ಲಿ ತನಕ ನೋಂದಣಿಯೇ ಆಗಿಲ್ಲ ಅದೊಂದು ಸಂಘಟನೆ, ನೋಂದಣಿಯೇ ಆಗದ ಸಂಘಟನೆಯಿಂದ ಇಷ್ಟೆಲ್ಲ ಕೆಲಸಗಳು ನಡೀತಿದೆ ಅಂತಂದ್ರೆ ಅದಕ್ಕೆ ಆಯ್ತು. ಈ ಹತ್ತು ವರ್ಷದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದಿರೋದು, ಈ ಹಿಂದೆ ಬಹುತೇಕ ಸಂದರ್ಭದಲ್ಲಿ ಕಾಂಗ್ರೆಸ್ಸೇ ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದ ಸಂದರ್ಭದಲ್ಲಿ ಒಂದು ಉತ್ತರದಾಯಿತ್ವ ದೇಶದ ಕಾನೂನು ಚೌಕಟ್ಟಿನ ಅಡಿಯಲ್ಲಿ ಈ ಸಂಘಟನೆಯನ್ನ ತರೋದಕ್ಕೆ ಯಾಕೆ ಸಾಧ್ಯ ಆಗಿಲ್ಲ? ಇದು ಯಾರ ಲೋಪದೋಷ ಅನ್ನೋ ಬಹಳ ದೊಡ್ಡ ಪ್ರಶ್ನೆ ಇರುತ್ತೆ. ಹಾಗಾಗಿ ಕುಮಾರಸ್ವಾಮಿ ಅವರ ಪ್ರಶ್ನೆ ಸರಿಯಾಗೇ ಇದೆ. ಇನ್ನು ಇನ್ನೊಂದೆರಡು ಹೇಳಿಕೆ ಬಂದಿದೆ, ಅದು ಬಿ ಕೆ ಹರಿಪ್ರಸಾದ್ ಅವರಿಂದ. ಅವ್ರು ಹೇಳ್ತಾ ಇದ್ದಾರೆ, ಇದೊಂದು ಭೂಗತ ಸಂಘಟನೆ, ಯಾಕೆಂದ್ರೆ ನೋಂದಣಿ ಆಗದಿರುವಂತ ಸಂಘಟನೆ ಭೂಗತ ಸಂಘಟನೆ ಆಗುತ್ತೆ, ಇದನ್ನ ನಿಷೇಧ ಮಾಡೋದೇ ಸರಿ ಅಂತ. ಹಾಗೆ ಪ್ರಿಯಾಂಕಾ ಪ್ರಿಯಾಂಕ್ ಖರ್ಗೆ ಅವ್ರು ಇನ್ನೊಂದು ಮಾತು ಹೇಳಿದ್ದಾರೆ, ನನ್ ಬಾಯಿ ಮುಚ್ಚಿಸ್ಬೇಕು, ನಾನು ಈ ಬಗ್ಗೆ ಮಾತಾಡಬಾರ್ದು ಅನ್ನೋದ್ರೆ ನಿಮ್ಗೊಂದು ಉಪಾಯ ಇದೆ. ನೀವು ಅಂತಂದ್ರೆ ಬಿಜೆಪಿ ನಾಯಕರುಗಳ ಮಕ್ಕಳು ಗೋಮೂತ್ರ ಕುಡಿಬೇಕು, ಗಣವೇಶವನ್ನ ಧರಿಸಿ ಅವರು ಪಥಸಂಚಲನವನ್ನ ಲಾಠಿ ಹಿಡ್ಕೊಂಡ್ ಮಾಡ್ಬೇಕು ಅಂತ. ಇದಕ್ಕೆ ದಲಿತ ನಾಯಕರಾಗಿರುವಂತಹ ಬಿಜೆಪಿಯ ವಿಪಕ್ಷ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣ ಸ್ವಾಮಿ ಅವರು ಉತ್ತರ ಕೊಟ್ಟಿದ್ದಾರೆ. ನೀವ್ ಹೇಳಿಪ್ಪ, ನಿಮ್ಮ ಮಕ್ಕಳು ಎಷ್ಟು ಜನ ಡಿ ಎಸ್ ಎಸ್ ನಲ್ಲಿ ಇದ್ದಾರೆ ಅಂತ. ಪ್ರಶ್ನೆ ಸರಿಯಾಗಿದೆ. ಅಂದ್ರೆ ಎಲ್ಲಾ ನಾಯಕರುಗಳು, ಯಾವುದೇ ಪಕ್ಷದ ನಾಯಕರುಗಳು ತಮ್ಮ ಕುಟುಂಬ, ತಮ್ಮ ಮನೆ, ತಮ್ಮ ಮಕ್ಕಳು, ತಮ್ಮ ಪರಿವಾರ ಅಂತ ಬಂದಾಗ ಬೇರೆಯದ್ದೇ ನಿರ್ಣಯ ತಗೊಳ್ತಾರೆ. ಆದ್ರೆ ಬೇರೆಯವರು ಅಂತ ಬಂದಾಗ ಅವ್ರು ಬೀದಿಲಿ ನಿಂತು ಹೋರಾಡ್ಬೇಕು, ಸಂಘಟನೆ ಕಟ್ಟಬೇಕು, ಪಕ್ಷಕ್ಕಾಗಿ ದುಡಿಬೇಕು. ಆದ್ರೆ ಅವ್ರ ಮಕ್ಕಳು ಅವ್ರ ಕುಟುಂಬ ಅಂತ ಬಂದಾಗ ಅವರೆಲ್ಲರೂ ವಿದೇಶದಲ್ಲಿ ಓದಬೇಕು, ಅವರು ಬಹಳ ಚೆನ್ನಾಗಿರ್ಬೇಕು, ಎಲ್ಲ ಇಂಗ್ಲಿಷ್ ಕಲ್ಚರ್ನ್ನೇ ಅಳವಡಿಸ್ಕೊಳ್ಬೇಕು. ಈ ತರದ್ದು ಒಂದ್ ದ್ವಂದ್ವ ನಿಲುವು ಇರುತ್ತೆ. ಆ ದ್ವಂದ್ವ ನಿಲುವು ಬಿಜೆಪಿ ನಾಯಕರಿಗೆ ಮಾತ್ರ ಸೀಮಿತವಾಗಿಲ್ಲ, ಕಾಂಗ್ರೆಸ್ ನಾಯಕರಿಗೂ ಸೀಮಿತ ಆಗಿದೆ. ಅದನ್ನು ಕೂಡ ಗಮನದಲ್ಲಿ ಇಟ್ಕೊಳ್ಬೇಕು. ಒಟ್ನಲ್ಲಿ ಈ ಬೆಳವಣಿಗೆ ಎಲ್ಲಿಗೆ ಹೋಗಿ ನಿಲ್ಲತ್ತೆ ಅಂತ ಗೊತ್ತಿಲ್ಲ. ನೂರು ವರ್ಷ ತುಂಬಿರುವ ಹೊತ್ತಲ್ಲಿ ಕರ್ನಾಟಕದಲ್ಲಿ R S S versus Congress ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಆರ್ ಎಸ್ ಎಸ್ ವರ್ಸಸ್ ಕೆಲವು ನಾಯಕರು ಅಂತ ನಾವು ಕರಿಬಹುದು. ಯಾಕೆಂದ್ರೆ ಕಾಂಗ್ರೆಸ್ ಪೂರ್ಣ ಪ್ರಮಾಣದಲ್ಲಿ ಕರ್ನಾಟಕದಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಬೆಂಬಲಕ್ಕೆ ನಿಂತಿದೆ ಅನ್ನೋದನ್ನ ಹೇಳೋದಕ್ಕಾಗೋದಿಲ್ಲ. ಡಿ ಕೆ ಶಿವಕುಮಾರ್ ಅವರು ಇಲ್ಲಿನ ಪಕ್ಷದ ಅಧ್ಯಕ್ಷರು, ದೊಡ್ಡ ಮಟ್ಟದಲ್ಲಿ ಏನು ಖರ್ಗೆ ಬೆಂಬಲಕ್ಕೆ ನಿಂತಿಲ್ಲ. ಹಾಗೇನೆ ಅನೇಕ ಬಿಜೆಪಿ, ಅನೇಕ ಕಾಂಗ್ರೆಸ್ ನಾಯಕರುಗಳು, ಮಾಜಿ ಸಚಿವರುಗಳು, ಕಾಂಗ್ರೆಸ್ ಶಾಸಕರು ಪ್ರಕರಣದಿಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ. ಇದರಿಂದ ಗಮನಿಸಬಹುದು, ಸಂಪೂರ್ಣವಾಗಿ ಕಾಂಗ್ರೆಸ್ ಅಥವಾ ಎಲ್ಲ ನಾಯಕರು ಪ್ರಿಯಾಂಕ್ ಖರ್ಗೆ ಅವರ ಬಲಕ್ಕೆ ನಿಂತಿಲ್ಲ. ಆದ್ರೆ ಅವರು ಹೆದರ್ತಾ ಇಲ್ಲ. ನನ್ನ ನಿಲುವಿರೋಧ ಹೇಗೆ, ನನ್ನ ಸಿದ್ಧಾಂತವೇ ಹೇಗೆ, ಆರ್ ಎಸ್ ಎಸ್ ಒಂದು ಸಮ ಸಮಾಜದ ಕಲ್ಪನೆ ಹೊಂದಿಲ್ಲ, ಸಮಾನತೆ ಇಲ್ಲ, ಆ ಕಾರಣಕ್ಕಾಗಿ ನನ್ನ ವಿರೋಧ ಅಂತ ಅವ್ರು ಹೇಳ್ತಿದ್ದಾರೆ. ಹಾಗಾಗಿ ಇದು ಇಲ್ಲಿಗೆ ಮುಗಿಯತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಮುಂದೆ ಎಲ್ಲಿಗೆ ಹೋಗಿ ನಿಲ್ಲತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ.